ಗರ್ಭಿಣಿಯಾಗಿದ್ದು ನಿಮ್ಗೇನಾದರೂ ಜಾಸ್ತಿನೇ ಸುಸ್ತು, ಆಯಾಸ ಮತ್ತು ಪದೇ ಪದೇ ಹಸಿವಾಗೋದು, ಅಂದರೆ ಜಾಸ್ತಿ ಹಸಿವಾಗೋದು, ಈ ರೀತಿ ಎಲ್ಲ ಆಗ್ಲತ್ತಿತ್ತಂದ್ರೆ ಬಹುಶಃ ನಿಮ್ಗೆ Twins ಇರಬಹುದು, ಅಂದರೆ ಅವಳಿ ಗರ್ಭಧಾರಣೆ ನಿಮ್ದು ಆಗಿರಬಹುದು ಏನೋ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಸಿಂಗಲ್ ಕ್ಯಾರಿ ಮಾಡೋರಿಗೆ, ಅಂದರೆ ಸಿಂಗಲ್ ಪ್ರೆಗ್ನೆನ್ಸಿ ಕಂಪೇರ್ ಮಾಡಿದ್ರೆ ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ symptoms ಯಾವ ರೀತಿ ಡಿಫ್ರೆಂಟ್ ಆಗಿರ್ತಾವ, ಸಿಂಗಲ್ ಪ್ರೆಗ್ನೆನ್ಸಿಯಲ್ಲಿ ಯಾವ ರೀತಿ symptoms ಇರ್ತದ ಅದೇ symptoms ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಯಾವ ರೀತಿ ಕಾಣಿಸ್ಕೊಳ್ತಾವ ಅನ್ನೋದನ್ನೆಲ್ಲ ಡೀಟೇಲ್ ಆಗಿ ಈ ವಿಡಿಯೋದಾಗ ಶೇರ್ ಮಾಡ್ತೀನಿ. ಸೊ ನೀವೇನಾದರೂ ಗರ್ಭಿಣಿ ಆಗಿದ್ರಿ, ಪಾಸಿಟಿವ್ ಬಂದಿತ್ತು ನಿಮ್ಮದು ಟೆಸ್ಟ್ ಕಿಟ್ ಮನೆಯಲ್ಲೇ ಟೆಸ್ಟ್ ಮಾಡಿಕೊಂಡಾಗ ಅಥವಾ ಹಾಸ್ಪಿಟಲ್ ಹೋಗಿ ಟೆಸ್ಟ್ ಮಾಡಿಕೊಂಡಾಗ ಪಾಸಿಟಿವ್ ಬಂದಿತ್ತು ಅಂತಂದಾಗ ಸಿಂಗಲ್ ಇರ್ಬೋದಾ Twins ಇರ್ಬೋದಾ ಅನ್ನೋ ಒಂದು ಸಣ್ಣ ಗೊಂದಲ ಏನಕ್ಕೋ ನಿಮ್ಮ ತಲೆಯಲ್ಲಿ ಸೃಷ್ಟಿ ಆಗಿತ್ತು ಅಂತಂದ್ರೆ ಅಂಥವರಿಗೆ ಈ ವಿಡಿಯೋ ಹೆಲ್ಪ್ ಆಗ್ತದ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ಸಿಂಗಲ್ ಬೇಬಿ ಇದ್ದವರಿಗೆ ಫಸ್ಟ್ ಟ್ರೈಮಿಸ್ಟರಲ್ಲಿ ಅವ್ರಿಗೆ ಫೀಲ್ ಆಗೋ symptoms ಯಾವಂತಂದ್ರೆ ಮಾರ್ನಿಂಗ್ ಸಿಕ್ನೆಸ್ ಆಗಿರ್ಬೋದು, ಮತ್ತು ಜಾಸ್ತಿ ಆಯಾಸ, ಸುಸ್ತು, ಈ ಥರ ಎಲ್ಲ ಕಾಣಿಸ್ಕೊಳ್ತಾವೆ. ಆಮೇಲೆ ಇದೇನು ನಾನು symptoms ಹೇಳತ್ತೀನಿ ಎಲ್ರಿಗೂ ಇದೇ ಥರ ಆಗ್ಬೇಕಂತೇನಿಲ್ಲ, it depends on their body ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೆ ವೇರಿ ಆಗ್ತದ, ಬಟ್ ಇನ್ ಜನರಲ್ ಆಗಿ ಯಾವ ಥರ ಆಗ್ತವ ಅಂತ ಹೇಳ್ತಾ ಇದ್ದೀನಿ. ಸೊ ಜನರಲ್ ಆಗಿ ಸಿಂಗಲ್ ಕ್ಯಾರಿ ಮಾಡೋರಿಗೆ ಕಾಣಿಸ್ಕೊಳ್ಳುವಂಥ ಪ್ರೆಗ್ನೆನ್ಸಿ symptoms ಇವು. ಸೊ ಇದೇ ಥರ Twins ಕ್ಯಾರಿ ಮಾಡೋರಿಗೆ ಏನಾಗ್ತದ, ನಾನೇನು ಮಾರ್ನಿಂಗ್ ಸಿಕ್ನೆಸ್ ಹೇಳಿದೆ ಅದು ಇವರಲ್ಲಿ ಅತಿಯಾಗಿ ಕಾಣಿಸ್ಕೊಳ್ತದ. ಆಮೇಲೆ ನಾಜಿಯಾ ಅಂದರೆ ಜಾಸ್ತಿ ವಾಕರಿಕೆ ಬಂದಂಗೆ ಆಗಬಹುದು ಅಥವಾ ವಾಂತಿ ಆಗೋದಾಗಿರ್ಬೋದು, ಇದೆಲ್ಲ ಸ್ವಲ್ಪ ಅತಿರೇಕದಲ್ಲಿ ಇರ್ತದೆ Twins ಕ್ಯಾರಿ ಮಾಡೋರಲ್ಲಿ. ಸೇಮ್ ಸಿಂಗಲ್ ಪ್ರೆಗ್ನೆನ್ಸಿ ಇದ್ದವ್ರಿಗೆ ಏನೇನು ಇರ್ತಾವ ಅವೇ symptoms ಇವ್ರಿಗೆ, ಅಂದರೆ ಜಾಸ್ತಿ ಸುಸ್ತಾಗೋದು, ಆಯಾಸ ಆಗೋದು, ಆಮೇಲೆ ಇವರಲ್ಲಿ ವೇಟ್ ಗೇನ್ ಕೂಡ ಜಾ ಬೇಗನೆ ಆಗ್ತಾ ಹೋಗ್ತದ. ಆಮೇಲೆ ಫಸ್ಟ್ ಟ್ರೈಮಿಸ್ಟರಲ್ಲಿ ಸ್ವಲ್ಪ ಬ್ರೆತ್ಲೆಸ್ನೆಸ್ ಫೀಲ್ ಆಗೋದಾಗಿರ್ಬೋದು, ಆಮೇಲೆ ಪೆಲ್ವಿಕ್ ಪ್ರೆಷರ್ ಕಾಣಿಸ್ಕೊಳ್ಳೋದು, ಅದು ಸಿಂಗಲ್ ಕ್ಯಾರಿ ಮಾಡೋರಿಗೆ ಆ ರೀತಿ ಏನು ಆಗ್ಲಿಕ್ಕಿಲ್ಲ, ಬಟ್ Twins ಕ್ಯಾರಿ ಮಾಡೋರಲ್ಲಿ ಪೆಲ್ವಿಕ್ ಪ್ರೆಷರ್ ಆಗ್ಬೋದು, ಅಂದರೆ ಲೋವರ್ ಬ್ಯಾಕಲ್ಲಿ ಪೇನ್ ಸ್ಟಾರ್ಟ್ ಆಗ್ಬೋದು. ಏನೇ ಈ ಥರ ಪೇನ್ symptoms ಎಲ್ಲ ಏನಿರ್ತಾವಲ್ಲ ಅದು ಜಲ್ದಿ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗ್ತದ, ಮತ್ತು ಸ್ವಲ್ಪ ಅತಿರೇಕದಲ್ಲಿ ಕಾಣಿಸ್ಕೊಳ್ತದೆ ಸಿಂಗಲ್ ಕ್ಯಾರಿ ಮಾಡೋರಿಗೆ ಕಂಪೇರ್ ಮಾಡಿದ್ರೆ. ಹಾಗಾಗಿ Twins ಕ್ಯಾರಿ ಮಾಡ್ತಾ ಇದ್ದೀವಿ ನಾವು ಅಂತ ಒಂದು ಗೆಸ್ ಮಾಡುವಾಗ ಇದು ಒಂದು ಪಾಯಿಂಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ಎಲ್ಲನೂ ಅತಿರೇಕದಲ್ಲಿ ಫೀಲ್ ಆಗ್ಲತ್ತಿತ್ತು ನಿಮ್ಗೆ ಅಂತಂದ್ರೆ ಮೇ ಬಿ Twins ಇರಬಹುದು, ಅದಕ್ಕೆ ಈ ಥರ ಅತಿಯಾಗಿ ಆಗ್ಲತ್ತದ ಅಂತ ಒಂದು ಗೆಸ್ ಮಾಡ್ಬೋದು ಅಷ್ಟೇ. But at the end of the day ನೀವು ಸ್ಕ್ಯಾನ್ ಮಾಡ್ಕೊಂಡಾಗನೇ ರಿಯಲ್ ಆಗಿ ಗೊತ್ತಾಗ್ತದ. ಬಟ್ ಅದ್ರಗಿಂತ ಮುಂಚೆ ನಾವು ಮನೇಲಿ ಏನೋ ಗೆಸ್ ಮಾಡಕತ್ತಿದ್ವಿ ಅಂದಾಗ ಈ ರೀತಿ ಅತಿಯಾಗಿತ್ತು symptoms ಅಂದ್ರೆ Twins ಇರ್ಬೋದು ಅಂತ ಹೇಳ್ಬೋದು. ನನಗೂ ಕೂಡ ನನ್ನ ಟ್ವಿನ್ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಫಸ್ಟ್ ಟ್ರೈಮಿಸ್ಟರಲ್ಲಿ ಬ್ರೆತ್ಲೆಸ್ನೆಸ್ ಆಗಿರ್ಬೋದು, ಅತಿಯಾದ ಸುಸ್ತು, ಮಾರ್ನಿಂಗ್ ಸಿಕ್ನೆಸ್ ಅತಿಯಾಗಿತ್ತು, ಸುಸ್ತು ಅತಿಯಾಗಿತ್ತು, ಮತ್ತು ಬೇಗನೆ ಹಸಿವಾಗ್ತಿತ್ತು, ಪೆಲ್ವಿಕ್ ಪ್ರೆಷರ್ ಇತ್ತು, ಲೋವರ್ ಬ್ಯಾಕ್ ಪೇನ್ ಇತ್ತು, ಇದೆಲ್ಲ ಭಾಳ ಬೇಗನೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗೆ ಹಾಸ್ಪಿಟಲಲ್ಲಿ ಬ್ಲಡ್ ಟೆಸ್ಟ್ ಮಾಡಿದಾಗ ಹೆಚ್ ಸಿ ಜಿ ಲೆವೆಲ್ ಎಲ್ಲ ಚೆಕ್ ಮಾಡ್ತಾರಲ್ಲ, ಅದು ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ Twins ಕ್ಯಾರಿ ಮಾಡೋರಲ್ಲಿ ಹೆಚ್ ಸಿ ಜಿ ಲೆವೆಲ್ ಅತಿಯಾಗಿ ಜಾಸ್ತಿನೇ ಕಾಣಿಸ್ಕೊಳ್ತದ. ಸೊ ಈಗ symptoms ಯಾವ ರೀತಿ ನಾವು ತಿಳ್ಕೊಬಹುದು ಸಿಂಗಲ್ ಕ್ಯಾರಿ ಮಾಡತ್ತೀವಿ, Twins ಕ್ಯಾರಿ ಮಾಡತ್ತೀವಿ ಅನ್ನೋ ಅಂತ ಅನ್ನೋದನ್ನ ಹೇಳಿದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ, as a maternal nutritionist nutritional requirements ಯಾವ ರೀತಿ ಇರ್ತದ ಸಿಂಗಲ್ ಪ್ರೆಗ್ನೆನ್ಸಿಯಲ್ಲಿ ಮತ್ತು ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಅಂತ ಹೇಳ್ತೀನಿ. ಸಿಂಗಲ್ ಕ್ಯಾರಿ ಮಾಡೋರು ಒಂದು ಸ್ಟ್ಯಾಂಡರ್ಡ್ ಆದ ನ್ಯೂಟ್ರಿಷನ್ ಅನ್ನ ಅವ್ರಿಗೆ ರಿಕ್ವೈರ್ಮೆಂಟ್ ಇರ್ತದೆ ಅವ್ರ ಬಾಡಿಗೆ. ಅದೇ Twins ಕ್ಯಾರಿ ಮಾಡೋರಿಗೆ ಅವರಿಗೆ ನ್ಯೂಟ್ರಿಷನಲ್ ರಿಕ್ವೈರ್ಮೆಂಟ್ಸ್ ಸ್ವಲ್ಪ ಜಾಸ್ತಿನೇ ಇರ್ತದೆ. ಅಂದ್ರೆ ಅವರಿಗೆ ಪ್ರೋಟೀನ್ ಜಾಸ್ತಿ ಬೇಕು, ಆಮೇಲೆ ಕ್ಯಾಲರಿ ಇಂಟೇಕ್ ಕೂಡ ಸ್ವಲ್ಪ ಜಾಸ್ತಿನೇ ಬೇಕು ಸಿಂಗಲ್ ಕ್ಯಾರಿ ಮಾಡೋರಿಗೆ ಕಂಪೇರ್ ಮಾಡಿದ್ರೆ. ಆಮೇಲೆ ಫೋಲಿಕ್ ಆ್ಯಸಿಡ್, ಐರನ್ನು, ಕ್ಯಾಲ್ಶಿಯಮ್ ಇದೆಲ್ಲ ಈ ರಿಕ್ವೈರ್ಮೆಂಟ್ ಏನಿರ್ತದಲ್ಲ ನ್ಯೂಟ್ರಿಯೆಂಟ್ಸಿಂದು, ಇದೆಲ್ಲ ಇವರಲ್ಲಿ ಜಾಸ್ತಿ ಬೇಕಾಗಿರ್ತದ. ಕ್ಯಾಲ್ರಿ ರಿಕ್ವೈರ್ಮೆಂಟ್ ಜಾಸ್ತಿ ನೆಸಸರಿ ಇರೋ ಸಲುವಾಗೋ ಏನೋ Twins ಕ್ಯಾರಿ ಮಾಡೋರಲ್ಲಿ ಪದೇ ಪದೇ ಹಸಿವಾಗ್ತಾ ಇರ್ತದ ಅನ್ನಿಸ್ತದ. Because ಅವರಿಗೆಲ್ಲ ಜಾಸ್ತಿ ನ್ಯೂಟ್ರಿಯೆಂಟ್ಸ್ ಬೇಕಾಗ್ತದ ಅವ್ರದ್ದು ಎರಡೂ ಬೇಬೀಸು ಕರೆಕ್ಟಾಗಿ ಗ್ರೋತ್ ಡೆವಲಪ್ಮೆಂಟ್ ಆಗಕ್ಕೆ. ನೆಕ್ಸ್ಟ್ ಡಾಕ್ಟರ್ ಹತ್ರ ಚೆಕಪ್ಪಿಗೆ ಹೋಗ್ತೀವಲ್ಲ, ಆ ವಿಷಯಕ್ಕೆ ಬಂದರೆ Twins ಕ್ಯಾರಿ ಮಾಡೋರಿಗೆ ಅವ್ರಿಗೆ ಕಂಪೇರ್ ಮಾಡಿದ್ರೆ ಇವು Twins ಕ್ಯಾರಿ ಮಾಡೋರು ಸ್ವಲ್ಪ ಚೆಕಪ್ಸ್ ಆಗಿರ್ಬೋದು, ಡಾಕ್ಟರ್ ಹತ್ರ ಸ್ಕ್ಯಾನ್ ಮಾಡಿಸ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ಜಾಸ್ತಿನೇ ಇರ್ತದೆ ಇವರಿಗೆ. Because Twins carry ಮಾಡೋರಲ್ಲಿ risk factor ಜಾಸ್ತಿ ಇರ್ತದೆ. ಅಂದ್ರೆ ಅವ್ರ ರಿಸ್ಕಿ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ಸ್ವಲ್ಪ ಗ್ರೋತ್ ಡೆವಲಪ್ಮೆಂಟ್ ಎಲ್ಲ ಬೇಬೀಸಿಂದು ಟ್ರ್ಯಾಕ್ ಮಾಡಬೇಕಾಗ್ತದೆ, ಡಾಕ್ಟರ್ ಮಾನಿಟರ್ ಮಾಡ್ತಾ ಇರಬೇಕಾಗ್ತದೆ. ಹಾಗಾಗಿ ಪದೇ ಪದೇ ಅಲ್ಟ್ರಾಸೌಂಡ್ ನೆಸಸರಿ ಬೀಳ್ಬೋದು, ಪದೇ ಪದೇ ಡಾಕ್ಟರ್ ವಿಸಿಟ್ ಮಾಡುವಂಥ ನೆಸಸರಿ ಈ Twins ಕ್ಯಾರಿ ಮಾಡೋರಲ್ಲಿ ಇದ್ದೇ ಇರ್ತದೆ. ನೆಕ್ಸ್ಟ್ ಈಗ ರಿಸ್ಕ್ ಫ್ಯಾಕ್ಟರ್ ವಿಷಯಕ್ಕೆ ಬಂದ್ರೆ ಸಿಂಗಲ್ ಕ್ಯಾರಿ ಮಾಡೋರಲ್ಲಿ ಕಾಂಪ್ಲಿಕೇಶನ್ಸ್ ಕಡಿಮೆ, ಸೊ ರಿಸ್ಕ್ ಕಡಿಮೆ ಇರ್ತದ. ಅದೇ Twins ಕ್ಯಾರಿ ಮಾಡೋರಲ್ಲಿ ಕಾಂಪ್ಲಿಕೇಶನ್ಸ್ ಅರೈಸ್ ಆಗುವಂಥದ್ದು ಜಾಸ್ತಿ ಆ ರಿಸ್ಕ್ ಇದ್ದೇ ಇರ್ತದೆ. ಅಂದರೆ ಕಾಂಪ್ಲಿಕೇಶನ್ಸ್ ಅಂದ್ರೆ ಡಯಾಬಿಟಿಸ್, ಜೆಸ್ಟೇಷನಲ್ ಡಯಾಬಿಟಿಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದ, ಬಿ ಪಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದ, ಆಮೇಲೆ ಕಾಲಲ್ಲಿ ಊತ ಕಾಣಿಸ್ಕೊಳ್ಳೋದಾಗಿರ್ಬೋದು, ಸ್ಲೀಪ್ ಇಶ್ಯೂಸ್ ಎಲ್ಲ ಜಾಸ್ತಿ ಇರ್ತದ, ಆಮೇಲೆ ಡೆಲಿವರಿ ಕೂಡ ಇವರಿಗೆ ಸಿ ಸೆಕ್ಷನ್ ಸಿಸರಿಯನ್ ಆಗುವಂಥ ಚಾನ್ಸಸ್ನು ಜಾಸ್ತಿ ಇರ್ತದ. Because risky pregnancy ಇರ್ತದಲ್ಲ, ಸೊ ಏನಾದರೂ ಒಂದು ಈ ಥರ ಕಾಂಪ್ಲಿಕೇಶನ್ಸ್ ಆಗುವಂಥ ಚಾನ್ಸಸ್ ಇದ್ದೇ ಇರ್ತದೆ. ನನಗೂ ಕೂಡ ನನ್ನ ಪ್ರೆಗ್ನೆನ್ಸಿಯಲ್ಲಿ ಕಾಲಲ್ಲಿ ಊತ ಕಾಣಿಸ್ಕೊಂಡಿತ್ತು.
ಅಂದ್ರೆ ಪಾದದಲ್ಲೆಲ್ಲ ಊತ ಬಂದ್ಬಿಡ್ತಿತ್ತು. ಅದೇನು ಬಿ ಪಿ ಆ ಥರ ಏನೂ ಇರಲಿಲ್ಲ. ಬಟ್ ಭಾರ ಹೆಚ್ಚಿಗೆ ಆಗ್ತಾ ಹೋಗ್ತದಲ್ಲ, ಹೆಂಗೆ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗ್ತದ ಹಂಗಂಗೆ ಆ ಭಾರದಿಂದ ಪಾದದಲ್ಲಿ ಊತ ಕಾಣಿಸ್ಕೊಳ್ತಿತ್ತು. ಸೊ ಹಾಗಾಗಿ ಜಾಸ್ತಿ ಹೊತ್ತು ಒಂದೇ ಕಡೆ ನಿಂತ್ಕೊಳ್ಳೋದಾಗಿರ್ಬೋದು, ಒಂದೇ ಕಡೆ ಕೂತ್ಕೊಳ್ಳೋದಾಗಿರ್ಬೋದು, ಆ ರೀತಿ ಎಲ್ಲ ಮಾಡೋದನ್ನು ಅವಾಯ್ಡ್ ಮಾಡಬೇಕಾಗ್ತಿತ್ತು. ಸೊ ಸಿಂಗಲ್ ಕ್ಯಾರಿ ಮಾಡೋರಿಗೆ ಕಂಪೇರ್ ಮಾಡಿದ್ರೆ ಈ ರೀತಿಯಾದ ಕಾಂಪ್ಲಿಕೇಶನ್ಸ್ ಇವರಲ್ಲಿ ಅರೈಸ್ ಆಗುವಂಥದ್ದು ಚಾನ್ಸ್ ಜಾಸ್ತಿ ಇರ್ತದೆ. ಹಂಗಂತ ಸಿಂಗಲ್ ಕ್ಯಾರಿ ಮಾಡೋರಿಗೆ ಇದೆಲ್ಲ ಆಗಲ್ಲ ಅಂತೇನಲ್ಲ, ಅವರಲ್ಲೇನು ಅವ್ರ ದೇಹದ ಮೇಲೆ ಅವ್ರಿರೋ ಹೆಲ್ತ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗ್ತದೆ. ಅವರಿಗೂ ಜಸ್ಟೇಷನಲ್ ಡಯಾಬಿಟಿಸ್ ಆಗ್ಬೋದು, ಬಿ ಪಿ ಆಗ್ಬೋದು, ಸಿ ಸೆಕ್ಷನ್ ಡೆಲಿವರಿ ಆಗ್ಬೋದು. ಬಟ್ ಇವರಲ್ಲಿ ಆ ರಿಸ್ಕ್, ಅದು ಆಗುವಂಥ ಕಾಂಪ್ಲಿಕೇಶನ್ ಅರೈಸ್ ಆಗುವಂಥ ಚಾನ್ಸ್ ಸ್ವಲ್ಪ ಜಾಸ್ತಿ ಇರ್ತದೆ. ಹಾಗಾಗಿ ಸ್ವಲ್ಪ ಬಹಳನೇ ಜಾಗರೂಕತೆಯಿಂದ ಇರಲೇಬೇಕಾಗ್ತದೆ. ಆಮೇಲೆ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಇನ್ನೂ ಒಂದು ಏನಂತಂದ್ರೆ, ಸಿಂಗಲ್ ಕ್ಯಾರಿ ಮಾಡೋರು ಫುಲ್ ಟರ್ಮ್ನ ಕಂಪ್ಲೀಟ್ ಮಾಡ್ತಾರೆ ಅವರು, ಅಥವಾ ಏನೋ ಒಂದು ಕಾಂಪ್ಲಿಕೇಶನ್ ಬಂದ್ರೆ ಅಷ್ಟೇ ಜಲ್ದಿ ಆಗ್ಬೋದು ಅವ್ರ ಡೆಲಿವರಿ. ಬಟ್ Twins ಕ್ಯಾರಿ ಮಾಡೋರು ಅಂದ್ರೆ ಮಲ್ಟಿಪಲ್ ಪ್ರೆಗ್ನೆನ್ಸಿ ಇತ್ತಂದ್ರೆ ಪ್ರೀ ಟರ್ಮ್ ಬರ್ತ್ ಆಗುವಂಥ ಚಾನ್ಸೇ ಜಾಸ್ತಿ ಇರ್ತದೆ, ಆ ರಿಸ್ಕ್ ಜಾಸ್ತಿ ಇರ್ತದೆ. ನೆಕ್ಸ್ಟ್ ಡೆಲಿವರಿ ವಿಷಯಕ್ಕೆ ಬಂದರೆ ಸಿಂಗಲ್ ಕ್ಯಾರಿ ಮಾಡೋರಿಗೆ ನಾರ್ಮಲ್ ಡೆಲಿವರಿ ಆಗುವಂಥ ಚಾನ್ಸಸ್ ಆಲ್ಮೋಸ್ಟ್ ಎಲ್ಲ ಚಾನ್ಸಸ್ ಇರ್ತದೆ ಅವರಿಗೆ ಅದು ಆಗೋದು. ಹಂಗಂತ ಸಿ ಸೆಕ್ಷನ್ ಆಗಲ್ಲ ಅಂತೇನು ಹೇಳತ್ತಿಲ್ಲ, ಅನ್ಲೆಸ್ ಆ್ಯಂಡ್ ಅಂಟಿಲ್ ಏನೋ ಒಂದು ಕಾಂಪ್ಲಿಕೇಶನ್ ಅರೈಸ್ ಆಗ್ಯದ ಅನ್ನೋ ಅಂತಿತ್ತು ಅಂತಂದರೆ ಸಿಸರಿನ್ ಆಗ್ತದೆ, ಇಲ್ಲಾಂದ್ರೆ ನಾರ್ಮಲ್ಲೇ ಆಗ್ತದೆ ಅವ್ರ ಡೆಲಿವರಿ. ಅದೇ Twins ಕ್ಯಾರಿ ಮಾಡೋರಲ್ಲಿ ಸಿ ಸೆಕ್ಷನ್ ಡೆಲಿವರಿ ಆಗುವಂಥ ಚಾನ್ಸಸ್ಸೇ ಜಾಸ್ತಿ ಇರ್ತದೆ. ಹಂಗಂತ ನಾರ್ಮಲ್ ಡೆಲಿವರಿ ಆಗಲ್ಲ, ಅದು ಸಾಧ್ಯ ಇಲ್ಲ ಅಂತೇನಲ್ಲ. Twins ಕ್ಯಾರಿ ಮಾಡೋರಿಗೂ ನಾರ್ಮಲ್ ಆಗ್ಬೋದು ಇಫ್ ಆ ಟೈಮಿಗೆ ಎರಡೂ ಬೇಬೀಸ್ ಪೊಸಿಷನ್ ಎಲ್ಲ ಕರೆಕ್ಟ್ ಆಗಿತ್ತು ಅಂತಂದರೆ, ಬೇರೆ ಏನೋ ಕಾಂಪ್ಲಿಕೇಶನ್ಸ್ ಇರಲಿಲ್ಲ ಅಂದ್ರೆ ನಾರ್ಮಲ್ ಡೆಲಿವರಿ ಆಗ್ತದೆ. ಇಲ್ಲದೇ ಇದ್ದರೆ ಸ್ವಲ್ಪ ಸಿಸೇರಿಯನ್ ಆಗುವಂಥ ಚಾನ್ಸಸ್ ಇವರಲ್ಲಿ ಜಾಸ್ತಿನೇ ಇರ್ತದೆ. ಲಾಸ್ಟ್ ನಮ್ಮ ಎಮೋಷ್ನಲ್ ಮತ್ತು ಫಿಸಿಕಲ್ ಮೇಲೆ ಯಾವ ರೀತಿಯಾದ ಇಂಪ್ಯಾಕ್ಟ್ ಅಥವಾ ಪ್ರಭಾವ ಬೀರ್ತದ ಅನ್ನೋದಕ್ಕೆ ಕಂಪೇರ್ ಮಾಡಿದ್ರೆ, ಸಿಂಗಲ್ ಕ್ಯಾರಿ ಮಾಡೋರ್ದು ಪ್ರೆಗ್ನೆನ್ಸಿ ಕೂಡ ನಾರ್ಮಲ್ ಆಗಿ ಸ್ಮೂತಾಗಿ ಇರ್ತದ, ಅಷ್ಟೊಂದು ತ್ರಾಸ ಇರಂಗಿಲ್ಲ ಪ್ರ Twins ಕ್ಯಾರಿ ಮಾಡೋರಿಗೆ ಕಂಪೇರ್ ಮಾಡಿದ್ರೆ. ಹಂಗಂತ ಅವ್ರಿಗೇನು ತ್ರಾಸ ಇರಲ್ಲ ಅಂತ ಹೇಳತ್ತಿಲ್ಲ, ಬಟ್ Twins ಕ್ಯಾರಿ ಮಾಡೋರಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಇವ್ರದ್ದು ಪ್ರೆಗ್ನೆನ್ಸಿ ಜರ್ನಿ ಸ್ಮೂತ್ ಆಗಿರ್ತದೆ. ಅದೇ Twins ಕ್ಯಾರಿ ಮಾಡೋರಿಗೆ ಸ್ವಲ್ಪ ಸಪೋರ್ಟ್ ಬೇಕಾಗ್ತದ, ಪ್ರೆಗ್ನೆನ್ಸಿಯಲ್ಲೂ ಕೂಡ ಸಪೋರ್ಟ್ ಬೇಕು. ಆಮೇಲೆ ಪೋಸ್ಟ್ ನ್ಯಾಟಲ್ ರಿಕವರಿ ಕೂಡ ಸಿಂಗಲ್ ಕ್ಯಾರಿ ಮಾಡೋರು ನಾರ್ಮಲ್ ಎಲ್ಲ ಆಯ್ತಂದ್ರೆ ರಿಕವರಿ, ಪೋಸ್ಟ್ ನ್ಯಾಟಲ್ ರಿಕವರಿ ಕೂಡ ಭಾಳ ಈಸಿಯಾಗಿ ಆರಾಮ್ಸೆ ಆಗ್ತದೆ. ಅದೇ Twins ಕ್ಯಾರಿ ಮಾಡೋರಿಗೆ ಪೋಸ್ಟ್ ನ್ಯಾಟಲ್ ರಿಕವರಿ ಕೂಡ ಸ್ವಲ್ಪ ಸ್ಲೋ ಆಗಿ ಆಗ್ತದ. ಆಮೇಲೆ ಒಂದು ಎಮೋಷ್ನಲ್ ಆದ ಬಾಂಡಿಂಗ್ ಬೇಕಾಗ್ತದ ಆ ಟೈಮ್ನಾಗ. ಅಂದ್ರೆ ಮನೆಯಲ್ಲಿ ಇರೋರು ಒಬ್ರು ಅದು ಸಪೋರ್ಟ್ ಬೇಕೇ ಬೇಕು Twins ಕ್ಯಾರಿ ಮಾಡೋರು, all through the pregnancy journey ಬೇಕೇ ಆಗ್ತದ. ಓವರ್ ಆಲ್ ನನಗೆ ಅನ್ಸಿರೋದೇನಂದ್ರೆ ಕರೆಕ್ಟಾಗಿ ಪ್ರಾಪರ್ ಆದ ಒಂದು ಡಯಟ್ನ ಫಾಲೋ ಮಾಡ್ತಾ, ಆಮೇಲೆ ನಮ್ಮನ್ನು ನಾವೇ ಹೈಡ್ರೇಟೆಡ್ ಆಗಿ ಇಟ್ಕೊಳ್ಬೇಕು. ಅದರ ಜೊತೆಗೆ ರೆಸ್ಟ್ ಕೂಡ ಮಾಡ್ತಾ ಇದ್ರೆ ಟ್ವಿನ್ ಪ್ರೆಗ್ನೆನ್ಸಿ ಜರ್ನಿ ಏನಿರ್ತದ ಅದು ಆರಾಮ್ಸೆ ಆಗ್ತದೆ. ಈ ಮೂರನ್ನು ನಾನು ಕಟ್ನಿಟ್ಟಾಗಿ ಫಾಲೋ ಮಾಡಿದ್ದೆ ನನ್ನ ಟ್ವಿನ್ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ. ಅದರಿಂದ ನಂದು ಪ್ರೆಗ್ನೆನ್ಸಿ ಜರ್ನಿ ಕೂಡ ಸ್ಮೂತ್ ಆಗಿ ಆರಾಮ್ಸೆ ಆಯಿತು. ಸೊ ಹಾಗಾಗಿ ಈ ಮೂರನ್ನು ಕರೆಕ್ಟಾಗಿ ಪ್ರಾಪರಾಗಿ ಫಾಲೋ ಮಾಡಿದ್ರೆ, ಸರಿಯಾದ ಪೌಷ್ಟಿಕತೆ ಉಳ್ಳುವಂಥ ಆಹಾರನ ಸೇವನೆ ಮಾಡ್ರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು ಗರ್ಭಿಣಿಯಾಗಿದ್ದು ನಿಮ್ದು ಟ್ವಿನ್ ಪ್ರೆಗ್ನೆನ್ಸಿ ಅದನ್ನು, ಸಿಂಗಲ್ ಪ್ರೆಗ್ನೆನ್ಸಿ ಅದನ್ನು, ಯಾವ ಥರ symptoms ನಿಮಗೆ ಫೀಲ್ ಆಗ್ಲತ್ತವ, ಯಾವ ಟ್ರೈಮಿಸ್ಟರ್ ಇಲ್ಲಿದ್ದೀರಿ ಅಂತ ನನ್ನ ಕಮೆಂಟ್ಸ್ನಾಗ ಹೇಳ್ರಿ. ಆ್ಯಂಡ್ ಕೊನೆಯದಾಗಿ ಇದೇ ರೀತಿಯಾಗಿ ಟ್ವಿನ್ ಪ್ರೆಗ್ನೆನ್ಸಿ ಬಗ್ಗೆ ಭಾಳ ಅಷ್ಟು ಟಿಪ್ಸ್ ಬೇಕಾಗಿತ್ತು ಅಂತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದ್ರ ಜೊತೆಗೆ ನನ್ನ ಚಾನಲಲ್ಲಿ ಟ್ವಿನ್ ಪ್ರೆಗ್ನೆನ್ಸಿ ಸೀರೀಸ್ ಅಂತಲೇ ಒಂದು ಫೋಲ್ಡರ್ ಮಾಡಿದ್ದೀನಿ. ನನ್ನ ಪ್ಲೇಲಿಸ್ಟಲ್ಲಿ ಹೋದರೆ ಅದು ನಿಮಗೆ ಸಿಗ್ತದೆ. ಸೊ ಅದರಲ್ಲಿ ಟ್ವಿನ್ ಪ್ರೆಗ್ನೆನ್ಸಿ ರಿಲೇಟೆಡ್ ಭಾಳಷ್ಟು ವಿಡಿಯೋಸ್ ಮಾಡಿ ಹಾಕಿದ್ದೀನಿ. ನಿಮಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡಿಕೊಂಡು ನೋಡ್ಕೋಬಹುದು. ಅದು ಬಿಟ್ಟು ಇನ್ನೂ ಬೇರೆ ರೀತಿಯಾದ ಟ್ವಿನ್ ಪ್ರೆಗ್ನೆನ್ಸಿ ರಿಲೇಟೆಡ್ ವಿಡಿಯೋ ಸಲುವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.